ನೋಡಿ ಸ್ನೇಹಿತರೆ, ನಮ್ಮ ತುಮಕೂರಿನ ವಿಶ್ವವಿದ್ಯಾಲಯದ ಹೊಸ ಆವರಣ ಜ್ಞಾನಸಿರಿ ಕ್ಯಾಂಪಸ್. ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ವಿಭಜನೆಗೊಂಡು ಪ್ರತ್ಯೇಕವಾಗಿ ತುಮಕೂರು ವಿಶ್ವವಿದ್ಯಾಲಯ ಆಗಿ ತುಮಕೂರಿನ ಕೇಂದ್ರ ಕಚೇರಿಯಲ್ಲಿ, ಅಂದರೆ ನಗರದಲ್ಲಿ ಇಷ್ಟು ವರ್ಷಗಳ ಕಾಲ ಇದು ಚಾಲನೆಯಲ್ಲಿತ್ತು. ಈಗ ಇದಕ್ಕೆ ಒಂದು ಪ್ರತ್ಯೇಕವಾದಂಥ ಆವರಣ ಕ್ಯಾಂಪಸ್, ಜ್ಞಾನಭಾರತಿ ಕ್ಯಾಂಪಸ್ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಹೇಗಿದೆಯೋ ಹಾಗೆ ಜ್ಞಾನಸಿರಿ ಕ್ಯಾಂಪಸ್ ಎಂದೇಳಿ ಇಲ್ಲಿ ಹೊಸದಾಗಿ ಒಂದು ವಿಶ್ವವಿದ್ಯಾಲಯ ಸೃಷ್ಟಿಯಾಗ್ತಾ ಇದೆ. ಇವತ್ತೇನು ಜ್ಞಾನಭಾರತಿ ಕ್ಯಾಂಪಸ್ ಎಚ್ ನರಸಿಂಹಯ್ಯವರ ಕಾಲದಲ್ಲಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಇದ್ದಂತಹ ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನಭಾರತಿ ನಾಗರಬಾವಿಗೆ ಹೇಗೆ ಹೊಸದಾಗಿ ಉಟ್ಕೊಂಡು ಇವತ್ತು ಇಡೀ ವಿಶ್ವದ ಒಂದು ಪ್ರಮುಖ ವಿಶ್ವವಿದ್ಯಾಲಯಗಳಲ್ಲಿ ಒಂದು ಅನ್ಸ್ಕೊಂಡಿದೆಯೋ ಹಾಗೆ ನಮ್ಮ ಜಿಲ್ಲೆಯ ತುಮಕೂರಿನ ಹೆಮ್ಮೆಯ ವಿಶ್ವವಿದ್ಯಾಲಯ ಅದೇ ರೀತಿ ತನ್ನ ದಾಪುಗಾಲಾಕುತ್ತಾ ಹೊರಟಿದೆ. ಈಗಾಗಲೇ ಕ್ಯಾಂಪಸ್ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ವಿಜ್ಞಾನ ವಿಭಾಗದ ಕೆಲವು ಶಾಖೆಗಳು, ಅಂದರೆ ವಿಜ್ಞಾನ ಕೋರ್ಸ್ಗಳು, PG ಕೋರ್ಸ್ಗಳು ಈಗಾಗಲೇ ಆರಂಭ ಆಗಿದೆ. ಕಟ್ಟಡಗಳಲ್ಲಿ ತರಗತಿ ಸಹ ಪ್ರಾರಂಭ ಆಗ್ತಾ ಇದೆ. ಇನ್ನು ಹೊಸ ಹೊಸ ಕಟ್ಟಡಗಳು, ವಾಣಿಜ್ಯ ಹಾಗೂ ಕಲೆ ವಿಭಾಗದ ಕಟ್ಟಡಗಳು ಈಗಾಗಲೇ ಪ್ರಗತಿಯಲ್ಲಿದ್ದಾವೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಇಲ್ಲಿ ಒಂದು ಹೊಸ ವಿಶ್ವವಿದ್ಯಾಲಯ ಪೂರ್ತಿ ಪ್ರಮಾಣದಲ್ಲಿ ಆರಂಭ ಆಗುತ್ತೆ. ಈ ವಿಶ್ವವಿದ್ಯಾಲಯದ ಒಂದು ತುಣುಕು ನೋಟವನ್ನು ಈ ವಿಡಿಯೋದೊಂದಿಗೆ ನಿಮಗೆ ನಾನು ತೋರಿಸ್ತೇನೆ. ನೋಡಿ, ಹೊಸ ಕಟ್ಟಡಗಳು ಈಗ ಆರಂಭ ಆಗ್ತಾ ಇದೆ. ಇನ್ನೂ ಕೆಲಸದ ಪ್ರಗತಿ ಇದೆ. ಒಂದು ಹೊಸ ವಿಶ್ವವಿದ್ಯಾಲಯ ಆಗುತ್ತೆ. ಒಂದು ಭವ್ಯವಾದ ಆವರಣ ಇದೆ, ನಮ್ಮ ಜ್ಞಾನಭಾರತಿ ಆವರಣದಂತೆ. ಒಳ್ಳೆ ರಸ್ತೆ ವ್ಯವಸ್ಥೆ ಸಹ ಆಗ್ತಾ ಇದೆ. ಇಲ್ಲಿ ನಮ್ಮ ಪ್ರದರ್ಶನ ಕಲಾ ವಿಭಾಗವೂ ಸಹ ಆರಂಭ ಆಗೋ ಸಾಧ್ಯತೆ ಇದೆಯಂತೆ. ಕಲಾ ಕೋರ್ಸ್ಗಳ ಒಂದು ವಿಭಾಗ ಒಂದು ಈಗಾಗಲೇ ಹಾಸ್ಟೆಲ್ ವ್ಯವಸ್ಥೆ ಸಹ ಇಲ್ಲಿದೆ ನೋಡಿ. ಸದುಪಯೋಗ. ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸ್ನಾತಕೋತ್ತರ ಬಾಲಕ ವಿದ್ಯಾರ್ಥಿ ನಿಲಯ, ತುಮಕೂರು ವಿಶ್ವವಿದ್ಯಾಲಯ, ತಿಮ್ಸಂದ್ರ ಬಿದರಕಟ್ಟೆ ನೂತನ ಕ್ಯಾಂಪಸ್ ಇದು ಆರಂಭ ಆಗಿದೆ. ಈ ರಸ್ತೆ ನಾಗವಲ್ಲಿಗೆ ಹೋಗುತ್ತೆ. ಈ ರಸ್ತೆ ಕ್ಯಾಂಪಸ್ಸಿನ ಮುಖೇನ ಒಂದು ತುಮಕೂರಿಗೆ ಹೋಗುತ್ತೆ.
ಇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಂಶೋಧನಾ ವಿದ್ಯಾರ್ಥಿಗಳು, ಅಂದರೆ ನಮ್ಮ PhD ಸ್ಟೂಡೆಂಟ್ಸ್ಗೆ ನಿರ್ಮಿತವಾದಂತಹ ಹಾಸ್ಟೆಲ್. ಅದು PG ಸ್ಟೂಡೆಂಟ್ಸ್ಗೆ, ಇದು PhD ಸ್ಟೂಡೆಂಟ್ಸ್ಗೆ. ಮತ್ತೊಂದು ಹಾಸ್ಟೆಲನ್ನು ನಿಮಗೆ ತೋರಿಸ್ತೇನೆ. ಇದು ಆಡಳಿತ ಭವನ, ಹೆಡ್ ಆಫೀಸ್, ಕೇಂದ್ರ ಕಚೇರಿ. ಈ ರೀತಿಯ ಬಿಲ್ಡಿಂಗ್ ನಡೀತಾ ಇದೆ. ಇಲ್ಲಿ ಅನೇಕ ವಿಭಾಗಗಳು ಈಗಾಗಲೇ ಕಟ್ಟಡ ನಿರ್ಮಾಣದಲ್ಲಿದೆ. ಇಲ್ಲಿ ವಿದ್ಯಾರ್ಥಿನಿಯರ ವಸತಿ ನಿಲಯ ಇದೆ. ಅಲ್ಲಿ ಸ್ನಾತಕೋತ್ತರ, ಅಂದರೆ ಯಾವುದೇ ಜಾತಿಯ ವಿದ್ಯಾರ್ಥಿಗಳು ಇರ್ತಕ್ಕಂಥ ಹಾಸ್ಟೆಲ್ ಸಹ ಸಿದ್ಧವಾಗ್ತಾ ಇದೆ.